ಇವತ್ತು ಕರ್ನಾಟಕದ ನೆಲ ಜಲದ ಮೇಲೆ ಬಹುಕಾಲ ನಿರಂತರವಾಗಿ ದೌರ್ಜನ್ಯ ನಡೀತಿದೆ. ಇದಕ್ಕೆ ಸರ್ಕಾರಗಳು ಕಣ್ಣು ಮುಚ್ಚಿಕೊಳ್ತಿದೆ. ಇವತ್ತು ನಮ್ಮ ನಮ್ಮನ್ನು ಆಳುವ ರಾಜ್ಯ ಸರ್ಕಾರಗಳು ಇವತ್ತು ನಮ್ಮ ಕನ್ನಡಿಗರ ಓಟು ತಗೊಂಡು ಕನ್ನಡಿಗರ ರಕ್ಷಣೆಗೆ ಈ ಸರ್ಕಾರ ನಿಲ್ಲಬೇಕಾಗಿತ್ತು. ಇವತ್ತು ಕರ್ನಾಟಕದ ಯಾವುದೇ ಒಂದು ನೆಲ ಜಲ ನಾಡು ನುಡಿಗೆ ಅನ್ಯಾಯ ಆದಾಗ ಆ ಸರ್ಕಾರಗಳು ಎಚ್ಚೆತ್ತುಕೊಂಡು ಆ ನಮ್ಮ ನಾಡನ್ನು ರಕ್ಷಣೆ ಮಾಡುವ ಜವಾಬ್ದಾರಿ ಈ ರಾಜ್ಯ ಸರ್ಕಾರದ ಮೇಲಿರ್ತದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ ಹಾಗೂ ಡಿ ಕೆ ಶಿವಕುಮಾರ್ ಅವರೇ, ಇವತ್ತು ನಮ್ಮ ಕನ್ನಡಿಗರ ಬಗ್ಗೆ ನಿಮಗೆ ಒಂಚ ಒಂದು ಕಿಂಚತ್ತು ಕಾಳಜಿ ಇಲ್ವಾ? ಈ ಕನ್ನಡಿಗರ ಮೇಲೆ ಅನ್ಯಾಯ ಆಗ್ತಿದೆ, ಅವ್ರ ಮೇಲೆ ದೌರ್ಜನ್ಯ ಆಗ್ತಿದೆ, ಅದನ್ನು ಸಹಿಸಿಕೊಂಡು ಎಷ್ಟು ದಿನ ಅಂತ ಇರಬೇಕಾಗ್ತದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ಇನ್ನು ಮುಂದೆ ಆದರೂ ಈ ಕನ್ನಡ ನೆಲ ನುಡಿ ಜಲಕ್ಕೆ ಏನಾದರೂ ತೊಂದರೆ ಆದರೆ ನೀವು ನೀವೇ ನೇರವಾಣಿ ಆಗ್ತೀರಿ. ಮೊದಲು ಕನ್ನಡಿಗರನ್ನು ರಕ್ಷಣೆ ಮಾಡಿ. ಈ ಕನ್ನಡಿಗರನ್ನು ರಕ್ಷಣೆ ಮಾಡೋ ಜವಾಬ್ದಾರಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕಾದ ಜವಾಬ್ದಾರಿ ನಿಮ್ಮದು. ಹಾಗಾಗಿ ರಾಜ್ಯ ಸರ್ಕಾರ ಪ್ರತಿಯೊಂದು ವಿಚಾರದಲ್ಲಿ ಈ ಕನ್ನಡಿಗರನ್ನು ನಿರ್ಲಕ್ಷ್ಯ ಮಾಡ್ತಾ ಬಂದಿದೆ. ಆ ಕನ್ನಡಿಗರು ಆ ಮುಂದೆ ಬರ್ತಕ್ಕಂಥ ಅವ್ರಿಗೆ ಏನು ನಮ್ಮ ಮತವನ್ನು ತೆಗೆದುಕೊಂಡು ಇವತ್ತೇನು ಅಧಿಕಾರ ಮಾಡ್ತೀರಿ, ಮುಂದೊಂದು ದಿನ ನಿಮ್ಗೆ ತಕ್ಕ ಪಾಠ ಕಲಿಸ್ತಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತು ಕರ್ನಾಟಕದಲ್ಲಿ ಸಾವಿರಾರು ಸಮಸ್ಯೆಗಳಿದೆ, ನೂರಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ಬಗೆಹರಿಸಕ್ಕೆ ನಿಮ್ಗೆ ಆಗ್ತಿಲ್ಲ. ಇವತ್ತು ರೈತರಿರ್ಬೋದು, ಬಡವರಿರ್ಬೋದು, ಶ್ರಮಿಕರಿರ್ಬೋದು, ಶಾಲಾ ಮಕ್ಕಳಿರ್ಬೋದು, ಅನೇಕ ಸಮಸ್ಯೆಗಳಿದ್ದಾವೆ. ಇವತ್ತು ಅವೈಜ್ಞಾನಿಕ ಗ್ಯಾರಂಟಿ ಯೋಜನೆಗಳು ತಂದು ಇವತ್ತು ನಮ್ಮನ್ನು ಬಡತನ ಕೂಪದಲ್ಲಿ ಇವತ್ತು ಅನೇಕ ಸಮಸ್ಯೆಗಳಲ್ಲಿ ತಳ್ಳಿದ್ದೀರಿ. ಹಾಗಾಗಿ ಸಿದ್ದರಾಮಯ್ಯನವರೇ, ಮುನ್ನಾದರೂ ಎಚ್ಚರಗೊಂಡು ಇವತ್ತು ಅನೇಕ ರೈತರ ಇವತ್ತು ನೀರಾವರಿ ಸಮಸ್ಯೆ ಇರ್ಬೋದು, ಮಕ್ಕಳ ವಿದ್ಯಾರ್ಥಿಗಳ ಸಮಸ್ಯೆ ಇರ್ಬೋದು, ಇವತ್ತು ತಾಲೂಕಿನಲ್ಲಿ ಮಾನ್ವಿ ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಇವತ್ತು ಮಾನ್ವಿಯ ಶಾಸಕರು ಮತ್ತು ಸಚಿವರಿದ್ದು ಇವತ್ತು ನೀವೇನು ಮಾಡ್ತೀರಿ? ಸರಿಯಾಗಿ ಕುಡಿಯೋ ನೀರಿನ ಸಮಸ್ಯೆ, ಕುಡಿಯೋ ನೀರು ಸಮಸ್ಯೆ ಸಿಗ್ತಿಲ್ಲ, ರೈತರಿಗೆ ನೀರು ಸಿಗ್ತಿಲ್ಲ. ಇವತ್ತು ಅನೇಕ ಅಭಿವೃದ್ಧಿ ಯೋಜನೆಗಳು ಆಗ್ತಿಲ್ಲ ಮಾನ್ವಿಯಲ್ಲಿ. ಇವತ್ತು ಮಾನ್ಯ ಹಂಪೈ ಅವರು, ಎನ್ ಎಸ್ ಬೋಸರಾಜ್ ಅವರು ಇವತ್ತು ನಿರಂತರವಾಗಿ ಇವತ್ತು ಮೂವತ್ತು ವರ್ಷಗಳ ಕಾಲ ನೀವು ಈ ತಾಲೂಕನ್ನು ಆಳ್ತಾ ಬಂದಿರಿ. ಇವತ್ತು ನಮ್ಮ ಮಾನ್ವಿ ತಾಲೂಕು ಏನು ಮಾಡಿದಿರಿ ನೀವು? ಇವತ್ತು ಒಂದಾದ್ರೂ ಕಾಲೇಜು ಹಾಸ್ಟೆಲ್ಗಳು, ಗೌರ್ಮೆಂಟ್ ಹಾಸ್ಟೆಲ್ಗಳು ಮಾಡಿದಿರಾ? ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಂತ ಏನಾದ್ರು ಕೆಲಸಗಳು ಮಾಡಿದಿರಾ? ಇವತ್ತು ಮಿನಾ ಮಿನಿ ವಿಧಾನಸೌಧನ ಮಾಡಿದಿರಾ? ಏನು ಮಾಡಿದಿರಿ? ಇವತ್ತು ಎಲ್ಲಿ ಪ್ರತಿಯೊಂದು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಇದೆ, ಅಲ್ಲಿ ಕಸದ ಸಮಸ್ಯೆ ಇದೆ. ಇವತ್ತು ಈ ಮಾನ್ವಿಯನ್ನ ಏನು ಗ್ರೀನ್ ಸಿಟಿ ಮಾಡ್ತೀವಿ ಅಂತೇಳಿ ಇವತ್ತು ಬೋಸರಾಜ್ ಹಂಪೈ ಸಾವ್ಕಾರ್ ಅವರು ಮಾನ್ವಿ ತಾಲೂಕಿನಾದ್ಯಂತ ನೀವೆಲ್ಲ ನಮ್ಮ ಸಮಾಜದ ಎಲ್ಲ ಕನ್ನಡಿಗರ ಓಟನ್ನು ತೆಗೆದುಕೊಂಡು ಇವತ್ತು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದೀರಿ. ಈ ಮಾನ್ವಿ ತಾಲೂಕಿನ ಜನ ನೀವು ಓಟು ಕೊಟ್ಟಿದ್ದೀರಿ, ಮುಂದೆ ಅವ್ರಿಗೆ ಹಿಂಗೆ ಅಧಿಕಾರ, ಅವರಿಗೆ ಗ್ಯಾರಂಟಿ ಯೋಜನೆಗಳಿಗೆ ಮತ್ತು ಸುಳ್ಳು ಭರವಸೆಗಳಿಗೆ ಅಧಿಕಾರ ಓಟನ್ನು ಕೊಟ್ಟು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಮಾನ್ವಿ ಜನತೆ ಮುಂದೆ ಅವರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಈ ಏನು ಅಭಿವೃದ್ಧಿ ಆಗಬೇಕಾಗಿರ್ತಕ್ಕಂಥ ವಿಚಾರದಲ್ಲಿ ಇವತ್ತು ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜ್ ಸಾಹೇಬರು ಮತ್ತು ಹಂಪಯ್ಯ ಸಾಹುಕಾರರು ಈ ಮಾನ್ವಿ ತಾಲೂಕನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತಾ ಬಂದಿದ್ದಾರೆ. ಇವತ್ತು ಮಾನ್ವಿ ಅಭಿವೃದ್ಧಿ ಮಾಡಿದ್ರೆ ಜನ ನಮ್ಮ ಮಾತು ಕೇಳಲ್ಲ ಅಂತೇಳಿ ನಮ್ಮನ್ನ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಾರ್ದೆ ನಮ್ಮನ್ನ ಕುಡಿ ನೀರು ಮೂವತ್ತು ವರ್ಷ ಆದ್ರೆ ಮಾನ್ವಿ ತಾಲೂಕಿನ ಕುಡಿ ನೀರು ತರಕಾಗಿಲ್ಲ ನಿಮ್ಮ ಎಳವರ್ಕ. ಹಾಗಾಗಿ ಮಾನ್ವಿ ತಾಲೂಕಿನ ಜನತೆ ಎಚ್ಚರಗೊಂಡಬೇಕು, ಎಚ್ಚರಗೊಂಡು ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು. ಅವರಿಗೆ ಇವತ್ತು ಹೋರಾಟ ಮಾಡಿ ಜನತೆ ಇವತ್ತು ಬೋಸರಾಜ್ ಸಾಹೇಬರಿಗೆ ಮತ್ತು ಹಂಪಯ್ಯ ಸಾಹೇಬರಿಗೆ ಇವತ್ತು ಇಪ್ಪತ್ತು ಮೂವತ್ತು ವರ್ಷಗಳ ಅಧಿಕಾರ ಕೊಟ್ರಿ, ಅವ್ರು ಏನು ಮಾಡಿದ್ರೆ ಅವರಿಗೆ ಅಧಿಕಾರದ ಮದ ಏರಿಬಿಟ್ಟದ. ಇವ್ರು ಏನು ಜನ ಮಾನ್ವಿ ತಾಲೂಕಿನ ಜನ ಒಂದ್ಸಲ ಎರಡು ಸಲ ಅಲ್ಲ ಮೂರು ಸಲ ಅಲ್ಲ ಓಟ್ ಹಾಕಿ ಅವ್ರಿಗೆ ಏನು ಅಧಿಕಾರ ಕೊಟ್ಟಾಗಲಿಂದ ಅವರಿಗೆ ಈ ಮಾನ್ವಿ ತಾಲೂಕಿನ ಬಗ್ಗೆ ಕಾಳಜಿ ಇಲ್ಲ. ಹಾಗಾಗಿ ಇವತ್ತು ಅಧಿಕಾರ ಮತದಲ್ಲಿ ತೇಲಾಡ್ತಾರ. ಏನಪ್ಪ ಮಾನ್ವಿಯವರು ಒಂದ್ಸಲ ಅಲ್ದ ಒಂದ್ಸಲ ನಮ್ಗೆ ಗೆಲ್ಸ್ತಾರ, ಇವತ್ತು ಮೂರು ಮೂರು ಸಲ ಅಧಿಕಾರ ಕೊಟ್ರ ಮಾನ್ವಿ ಜನರಿಗೆ ಏನೋ ಓಟಿನ ಮಹತ್ವ ಗೊತ್ತಿಲ್ಲ. ಆ ಅಧಿಕಾರ ಕೊಡೋದ್ರಿಂದ ಗೊತ್ತೈತೆ ಅವ್ರಿಗೆ ಏನಪ್ಪ ಎಲೆಕ್ಷನ್ ಬಂದಾಗ ದುಡ್ಡು ಕೊಡೋದು, ಸುಳ್ಳು ಗ್ಯಾರಂಟಿ ಯೋಜನೆಗಳನ್ನ ಬಿತ್ತರಿಸೋದು, ಮಹಿಳೆಯರಿಗೆ ಆ ಉಚಿತ ಈ ಉಚಿತ ಬಸ್ ಫ್ರೀ ನಿಮ್ಗೆ ಎರಡು ಸಾವಿರ ಕೊಡ್ತೀವಿ ಅಂತೇಳಿ ಈಗ ಈ ರೀತಿ ಸುಳ್ಳು ಭರವಸೆಗಳನ್ನು ಕೊಟ್ಟು ಸುಳ್ಳು ಯೋಜನೆಗಳನ್ನು ಕೊಟ್ಟು ಮತವನ್ನು ಗಿಟ್ಟಿಸಿಕೊಂಡು ಅಧಿಕಾರ ತಗೊಂಡಿರ್ತಕ್ಕಂಥ ಬೋಸರಾಜ್ ಹಂಪಯ್ಯ ಸಾಹುಕಾರ ಅವರೇ, ನಿಮಗೆ ಮುಂದಿನ ದಿನ ತಕ್ಕ ಪಾಠ ಕಲಿಸ್ತಾರ ಮಾನ್ವಿ ತಾಲೂಕಿನ ಜನತೆ. ಇವತ್ತು ಇವತ್ತು ಮಾನ್ವಿ ಕಡೆ ನೀವು ಸಮಸ್ಯೆಗಳ ಬ ಕಡೆ ನೀವು ಎಚ್ಚರ ಎಚ್ಚರಗೊಂಡು ಈ ಸಮಸ್ಯೆಗಳನ್ನು ಬಗೆಹರಿಸದಿದ್ರೆ ಮುಂದಿನ ದಿನ ನಿಮ್ಮನ್ಗ ರೊಚ್ಚಿಗೆದ್ದು ನೀವು ಎಲ್ಲಿ ಹಳ್ಳಿಗೆ ಹೋದ್ರೆ ಆ ಹಳ್ಳಿಯಾಗ ನಿಂದ್ರ ನಿಮ್ಮನ್ನ ಕಾಲರ್ ಹಿಡಿದು ಕೆಳ ಕೇಳುವಂಥ ಕೆಲ ಸಮಯ ಬಂದೇ ಬರ್ತದ. ಆ ತಾಲೂಕಿನ ಜನ ಎಚ್ಚೆತ್ತುಕೊಳ್ಬೇಕು. ಇವತ್ತು ಬರೀ ಇವರಿಗೆ ಓಟ್ ಕೊಡೋದ್ರ ಮುಖಾಂತರ ಅಲ್ಲ, ಅವರ ಪಟ್ಟಿ ಹಿಡಿದು ಕೇಳುವ ಅಧಿಕಾರ ನಿಮಗಿದೆ. ಹಾಗಾಗಿ ಮಾನ್ವಿ ತಾಲೂಕಿನ ಮತದಾರರು ಅವರು ಬರ್ತಕ್ಕಂಥ ಹಳ್ಳಿಗಳಲ್ಲಿ ಪ್ರತಿಯೊಂದು ಸಮಸ್ಯೆ ಇಟ್ಟುಕೊಂಡು ಅವರ ಕೋಪಟ್ಟಿ ಹಿಡಿದು ಕೇಳುವಂಥ ಶಕ್ತಿ ನಿಮ್ಮಲ್ಲಿದೆ. ಆ ಜನತೆ ರೊಚ್ಚಿಗೆದ್ದು ಹೇಳ್ಬೇಕು, ಇವರ ವಿರುದ್ಧ ದಂಗೆ ಹೇಳ್ಬೇಕು. ಸುಮ್ಮನೆ ಅದೇನೋ ಸುಮ್ಮನೆ ಎದ್ದರೆ ಸುಲಿಗೆ ತಪ್ಪದು, ದಂಗೆ ಎದ್ದರೆ ಜಯ ನಮ್ಮದು ಅನ್ನುವ ಹಾಗೆ ಇವತ್ತು ಮಾನ್ವಿ ತಾಲೂಕಿನ ಜನ ದಂಗೆ ಹೇಳಲ್ಲ ಅಂದ್ರೆ ಅವರು ನಿದ್ದೆ ಮಾಡ್ತಾರ. ಅಧಿಕಾರದ ಮತದಲ್ಲಿ ಅಧಿಕಾರ ಉಂಡು ಆ ಅಧಿಕಾರದ ಅನುಭವಿಸಿ ನಮ್ಮನ್ನ ಈ ಬಡತನ ಕೂಪದಲ್ಲಿ ಅನೇಕ ಸಮಸ್ಯೆಗಳ ಕೂಪದಲ್ಲಿ ತಳ್ಳಿ ತಾವು ಆರಾಮಾಗಿ ಎ ಸಿ ರೂಮಲ್ಲಿ ಇರ್ತ ಇರ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತೇಳಿ ಇವತ್ತು ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದ ಸಂಘಟನೆಗಳು, ಎಲ್ಲ ಅನೇಕ ಸಂಘಟನೆಗಳಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಬಿ ಜೆ ಪಿ ತಾಲೂಕು ಅಧ್ಯಕ್ಷರಾಗಿರ್ಬೋದು, ರಕ್ಷಣಾ ವೇದಿಕೆಯ ಎಲ್ಲ ಅಧ್ಯಕ್ಷರುಗಳಿರ್ಬೋದು, ಎಲ್ಲ ಮುಖಂಡರಿಗೆ ಧನ್ಯವಾದಗಳು ತಿಳಿಸಿ ನನ್ನ ಎಲ್ಲ ಮಾತುಗಳು ಮುಗಿಸ್ತೀನಿ.